Ananya Bhat ಕಾಣೆ ಆಗಿದ್ದಾಳೆ ಅನ್ನುವಂತಹ ವಿಚಾರವನ್ನ ಹೇಳಿದ ನಂತರದಲ್ಲಿ Sujatha Bhat ಒಂದಷ್ಟು ವಿಚಾರಗಳನ್ನ ಹೇಳಿದ್ರು. ಆರೋಪ ಮಾಡಿದ್ರೆ ಸಾಕಾಗೋದಿಲ್ಲ, ಆ ಆರೋಪಕ್ಕೆ ಒಂದಷ್ಟು ಆಧಾರಗಳನ್ನ ಕೂಡ ಕೊಡಬೇಕಾಗುತ್ತೆ, ಸಾಕ್ಷ್ಯಗಳನ್ನ ಕೂಡ ಕೊಡಬೇಕಾಗುತ್ತೆ. ಈಗ ಎಸ್ I T team ಈ ತನಿಖೆಯನ್ನ ಮಾಡ್ತಾ ಇದೆ. ಹಾಗಾದ್ರೆ ಸುಜಾತಾ ಭಟ್ ಯಾರು, Ananya Bhat ಯಾರು, ಎಲ್ಲಿದ್ರು, ಇವರ ಮೂಲ ಏನು, ಯಾರಿವರು, ಇದೆಲ್ಲದರ ಬಗ್ಗೆ ಕೂಡ ಎಸ್ I T ಈಗ ತನಿಖೆಯನ್ನ ನಡೆಸ್ತಾ ಇದೆ. ತನಿಖೆಯನ್ನ ನಡೆಸುವಂತಹ ಸಂದರ್ಭದಲ್ಲಿ Ananya Bhat ಕೇಸ್ಗೂ ಶಿವಮೊಗ್ಗಗೂ ಲಿಂಕ್ ಇರುವಂತೆ ಕಾಣಿಸ್ತಾ ಇದೆ. ಆಕೆ ಕೊಟ್ಟಂತ ಅಡ್ರೆಸ್ ಜೊತೆಯಲ್ಲಿ ಈ ಹಿಂದೆ ಬಂದಂತ ಪೇಪರ್ ಕಟ್ಟಿಂಗ್ ಇದೆಲ್ಲದಕ್ಕೂ ಕೂಡ ಲಿಂಕ್ ಇದೆ. ಪ್ರಕರಣಕ್ಕೆ ದೊಡ್ಡ ಟ್ವಿಸ್ಟ್ ಕೊಡುವಂತ ಎಲ್ಲಾ ಸಾಧ್ಯತೆಗಳು ಇದೆ. ಧರ್ಮಸ್ಥಳದಲ್ಲಿ ಶವ ಆಗಿದ್ದ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್. ರಿಪ್ಪನ್ಪೇಟೆಯ ವ್ಯಕ್ತಿಯ ಜೊತೆ ಈಕೆ ವಾಸ ಇದ್ಲು. ಅಲ್ಲಿ ಪೇಪರ್ ಕಟ್ಟಿಂಗ್ ಇದೆಯಲ್ಲ, ಅದರಲ್ಲಿ ಆಕೆಗೆ ಮಕ್ಕಳೇ ಇಲ್ಲ, ನಾನು ಶ್ವಾನ ಪ್ರೇಮಿ, ಹಾಗಾಗಿ ನಾಯಿಗಳನ್ನ ಸಾಕೊಂಡಿದ್ದೀನಿ ಅನ್ನುವಂಥದ್ದನ್ನ ಆಕೆ ಹೇಳಿದ್ಲು. ಅಲ್ಲಿ ಕೆಳಗಡೆ ಲಾಸ್ಟ್ ಲೈನ್ ಅಲ್ಲಿ ಆಕೆ ಅಡ್ರೆಸ್ ಬರುತ್ತೆ. ಯಾರಾದ್ರೂ ಸಹಾಯ ಮಾಡೋರಿದ್ರೆ, ಯಾರಾದ್ರೂ ದಾನಿಗಳಿದ್ರೆ ನನಗೆ ಹಣ ಸಹಾಯ ಮಾಡಿ, ನಾನ್ ನಾಯಿಗಳನ್ನ ನೋಡ್ಕೊಳ್ಬೇಕು, ನಾಯಿಗಳಿಗೆ ಊಟ ಹಾಕಬೇಕು, ನನಗೆ ಮಕ್ಕಳಿಲ್ಲ, ನಾನು ಈ ರೀತಿ ಒಂದು ಒಳ್ಳೆ ಸಮಾಜ ಸೇವೆಯನ್ನ ಮಾಡ್ತಾ ಇದ್ದೇನೆ, ನನಗೆ ದಾನ ಮಾಡಿ ಅನ್ನುವಂಥದ್ದನ್ನ ಕೆಳಗೆ ಲಾಸ್ಟ್ ಲೈನ್ ಅಲ್ಲಿ ಬರೆಯಲಾಗಿತ್ತು. ಅಲ್ಲಿ ಅಡ್ರೆಸ್ ಇದೆ, ಆ ಅಡ್ರೆಸ್ ರಿಪ್ಪನ್ಪೇಟೆ ಅಡ್ರೆಸ್. ಹಾಗಾಗಿ ಎಸ್ I T ಅದರ ಬಗ್ಗೆ ಕೂಡ ತನಿಖೆಯನ್ನ ನಡೆಸ್ತಾ ಇದೆ. ಅಲ್ಲಿನ ಸ್ಥಳೀಯರು ಹೇಳ್ತಿದ್ದಾರೆ, ರಿಪ್ಪನ್ಪೇಟೆಯ ನಿವಾಸಿಗಳು, ಈಕೆಯನ್ನ ನೋಡಿದಂತವರು, ಈಕೆಯ ಪಕ್ಕ ಅಕ್ಕಪಕ್ಕದಲ್ಲಿ ಇದ್ದಂತವರು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡ್ ಸಾವಿರದ ಏಳರವರೆಗೆ ಈಕೆ ರಿಪ್ಪನ್ಪೇಟೆಯಲ್ಲಿ ವಾಸವಾಗಿದ್ಲು. ಆಗ ಮಕ್ಕಳೇ ಇರಲಿಲ್ಲ, ಈಗ ಮಗಳು ಬಂದಿದ್ ಎಲ್ಲಿಂದ ಅನ್ನುವಂತ ಪ್ರಶ್ನೆಯನ್ನ ಅಲ್ಲಿನ ಸ್ಥಳೀಯರು ಮಾಡ್ತಾ ಇದ್ದಾರೆ. ಪ್ರಭಾಕರ್ ಬಾಳಿಗ ಈಕೆಯ ಗಂಡ ಅನ್ನುವಂಥದ್ದು ಅಲ್ಲಿ ಮೆನ್ಷನ್ ಆಗಿರೋದು, ಆತನ ಜೊತೆ ವಾಸ ಇದ್ಲು ಅನ್ನುವಂತ ವಿಚಾರ.
ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪ್ರಭಾಕರ ಬಾಳಿಗ ಅವ್ರನ್ನ ಅವ್ರ ಜೊತೆ ಬಂದಂತ Sujatha Bhat ಅವರು ಎರಡ್ ಸಾವಿರದ ಏಳು ಎಂಟರಲ್ಲಿ ಇವ್ರನ್ನ ಬಿಟ್ಟು ಹೋಗ್ತಾರೆ. ಯಾಕಂದ್ರೆ ಇವರು ತೀವ್ರ ಮದ್ಯವ್ಯಸನಿ ಆಗಿರ್ತಾರೆ. ಯಾರು ಪ್ರಭಾಕರ್ ಬಾಳಿಗ ತೀವ್ರ ಮದ್ಯವ್ಯಸನಿ ಆಗಿರ್ತಾರೆ. ಇವ್ರನ್ನ ಬಿಟ್ಟು ಅವರು ಹೊರಗಡೆ ಹೋಗ್ತಾರೆ. ಅವ್ರು ಆ ನಂತರದಲ್ಲಿ ಬೆಂಗಳೂರು ಕಡೆ ವಾಸ ಆಗಿದ್ದಾರೆ ಅಂತ ಹೇಳಿ ಸ್ಥಳೀಯರ ಅಭಿಪ್ರಾಯವಾಗಿದೆ. ಅವ್ರು ಹೋಗಿ ಒಂದೂವರೆ ವರ್ಷಕ್ಕೆ ಪ್ರಭಾಕರ್ ಭಟ್ ಅವರು ತೀರೋಗ್ತಾರೆ. ತೀರೋದ್ಮೇಲೆ ಈ ಮನೆ ಏನಿದೆ, ಅವ್ರ ಮೊದಲನೇ ಹೆಂಡತಿ ಬಂದ್ಬಿಟ್ಟು, ಮೊದಲನೇ ಹೆಂಡತಿಯ ಮಗಳು ಬಂದ್ಬಿಟ್ಟು ಈ ಮನೆಯನ್ನ ಅವ್ರ ವಶಕ್ಕೆ ಪಡ್ಕೊಳ್ತಾರೆ. ಯಾಕಂದ್ರೆ Sujatha Bhat ಮದುವೆ ಆಗಿರೋದಕ್ಕೆ, ಪ್ರಭಾಕರ್ ಬಾಳಿಗ ಅವ್ರನ್ನ ಮದುವೆ ಆಗಿರೋದಕ್ಕೆ ಯಾವುದೇ ರೀತಿಯಾದಂತಹ ಕಾನೂನು ಪತ್ರಗಳು ಇಲ್ಲದೆ ಇರೋದ್ರಿಂದ ಅವ್ರ ಮಗಳಿ ಮೊದಲನೇ ಮಗಳಿಗೆ ಈ ಈ ಆಸ್ತಿ ಅವ್ರಿಗೆ ಸಿಗತ್ತೆ. ಒಟ್ಟಾರೆಯಾಗಿ Sujatha Bhat ಅನ್ನೋ ಮಹಿಳೆ ತೊಂಬತ್ತೊಂಬತ್ತರಿಂದ ಎರಡ್ ಸಾವಿರದ ಏಳರವರೆಗೆ ಇಲ್ಲಿದ್ರು. ಅವರಿಗೆ ಒಬ್ರು ಮಗಳಿದ್ದಾಳೆ ಅನ್ನೋ ವಿಚಾರ ಯಾರ ಹತ್ರನೂ ಅವ್ರು ಹೇಳ್ಕೊಂಡಿರಲ್ಲ. ಈವನ್ ಪ್ರಭಾಕರ್ ಭಟ್ ಅವರಿಗೂ ಅದ್ರ ಬಗ್ಗೆ ಮಾಹಿತಿ ಇರಲ್ಲ ಅಂತ ಹೇಳಿ ಅವ್ರು ಅವ್ರಿಗೆ ಅವ್ರ ಸ್ನೇಹಿತರು ಹೇಳ್ತಾರೆ. ಈಗ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡ್ ಸಾವಿರದ ಮೂರರವರೆಗೆ ಈ ಅವಧಿಯಲ್ಲಿ ಅವ್ರ ಮಗಳು ಎಂ ಬಿ ಬಿ ಎಸ್ ಓದ್ತಾ ಇರೋ ಅನನ್ಯ ಭಟ್ ಅನ್ನೋ ಮಗಳು ಇದ್ದಿದ್ರೆ ಅವ್ರು ಒಂದರ ಇಲ್ಲಿ ಬಂದು ಹೋಗ್ಬೇಕಿತ್ತು, ಇಲ್ಲ ಅಂದ್ರೆ ಇವ್ರ ತಾಯಿ ಯಾರು ಸುಜಾತ ಭಟ್ ಮಗಳು ನೋಡಕ್ಕಾದ್ರೂ ಹೋಗ್ಬೇಕಿತ್ತು. ಅದನ್ನ ಎಲ್ಲಿ ಎಲ್ಲಿವರೆಗೂ ಯಾರ ಹತ್ರನೂ ಅದನ್ನ ಹಂಚ್ಕೊಂಡಿಲ್ಲ. ಸೊ ಇದ್ರ ಬಗ್ಗೆ ಕೂಲಂಕುಷವಾಗಿ ತನಿಖೆ ಆಗ್ಲಿ. ರಿಪ್ಪನ್ಪೇಟೆಯಲ್ಲಿ ಅವ್ರು ವಾಸ ಇದ್ದಿದಂತೂ ಸತ್ಯ. ಇದನ್ನ ಸ್ಥಳೀಯರಿಗೆ ಅವರೆಲ್ಲ ನೋಡಿ ಅವರ ಅವರ ಫೋಟೋನ ತೋರಿಸಿ ಅವರ ಅವರ ಭಾವನೂ ಇವತ್ತು ಯಾವ್ದೋ ಒಂದು ಮಾಧ್ಯಮದಲ್ಲಿ ಅದನ್ನ ಹೇಳಿದ್ದಾರೆ. ರಿಪ್ಪನ್ಪೇಟೆಯಲ್ಲಿ ಕೊಂಕಣಿ ಕೊಂಕಣೀಸ್ ಅವ್ರ ಜೊತೆ ವಿಜೃಂಭಣೆಯಿಂದ ಮದುವೆ ಆಗಿದೆ ಅಂತ ಹೇಳಿ ಅವ್ರು ಹೇಳಿದ್ದಾರೆ.
ಈಗ Sujatha Bhat ಅಂತ ಹೇಳಿ ಅವರು ರಿಪ್ಪನ್ಪೇಟೆ ಗಂಡನ ಮನೆ ಅಂತ ಹೇಳ್ಕೊಂಡು ಈಗ ಬ್ಯಾಂಗ್ಳೂರಲ್ಲಿ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅವ್ರಿಗೆ ಮಗಳಿದ್ದಾಳೆ, ಮಗಳು ಕಾಣೆಯಾಗಿದ್ದಾಳೆ ಅಂತ ಹೇಳಿ ಸುದ್ದಿ ಹರಡಿಸ್ತಾ ಇದ್ದಾರೆ. ಆಕ್ಚುಲಿ ಅವರು ರಿಪ್ಪನ್ಪೇಟೆಯಲ್ಲಿ ಇದ್ರು, ಎರಡ್ ಸಾವಿರದ ಮೂರಲ್ಲಿ ಇದ್ರು ಅಂತ ಅನ್ಸುತ್ತೆ. ತೊಂಬತ್ತೊಂಬತ್ತು ತೊಂಬತ್ತ ಎರಡ್ ಸಾವಿರದ ಮೂರವರೆಗೂ ಇದ್ರು ಅಂತ ಅನ್ಸುತ್ತೆ. ಬಟ್ ಅವರಿಗೆ ಯಾವುದೇ ರೀತಿ ಮಕ್ಕಳಾಗಿರೋಂಥದ್ದು ನಮಗ್ ಗೊತ್ತಿಲ್ಲ, ಮಕ್ಳು ಇಲ್ಲ ಅಂತ ಅನ್ಕೊಂತೀನಿ, ಭಾವಿಸ್ತೀನಿ. ಬಟ್ ಅವರು ಮಧ್ಯದಲ್ಲೇ ಗಂಡನ್ನ ಬಿಟ್ಟು ಅವರು ಗಂಡ ಪ್ರಭಾಕರ್ ಅಂತ ಹೇಳಿ ಅವ್ರ ನಾಯಿಗಳನ್ನೆಲ್ಲ ಸಾಕೊಂಡು ಅವರು ಜೀವನ ಮಾಡ್ತಾ ಇದ್ರು ಹಂಗು ಹಿಂಗು. ಬಟ್ ಇವರು ಸ್ವಲ್ಪ ಕಾಲನೇ ಜೀವನ ಮಾಡಿ ಅವ್ರ ಜೊತೆ, ಬಟ್ ಮಕ್ಕಳಾಗಿರೋಂಥದ್ದು ಯಾವುದು ಸುದ್ದಿಗಳಿಲ್ಲ. ಇವ್ರೀಗ ಮಗಳು ಕಾಣಾಗಿದ್ದಾಳೆ ಅಂತ ಹೇಳಿ ಆರೋಪ ಮಾಡ್ತಾ ಇದ್ದಾರೆ ಅಂತ ಸುದ್ದಿ. ಬಾಕಿದ್ದೆಲ್ಲ ಮಂಜುನಾಥ ಸ್ವಾಮಿಗೆ ಗೊತ್ತಿರಬೇಕು. ನಮಗ್ ಗೊತ್ತಿರೋ ಪ್ರಕಾರ ಇಷ್ಟೊಂದು ಹೇಳ್ತೀವಿ.
ಈಗ ಅವರು ತೊಂಬತ್ತೊಂಬತ್ತರಲ್ಲಿ ಬಂದು ಪ್ರಭಾಕರ್ ಜೊತೆ ವಾಸ ಇದ್ರು. ಅವ್ರು ಹೇಳೋದು ಎರಡ್ ಸಾವಿರದ ಮೂರರಲ್ಲಿ ಅವ್ರ ಮಗಳು ಎಂ ಬಿ ಬಿ ಎಸ್ ಓದ್ತಾ ಇದ್ಲು ಮಣಿಪಾಲಲ್ಲಿ. ಆ ಟೈಮಲ್ಲಿ ಸ್ನೇಹಿತರ ಜೊತೆ ಧರ್ಮಸ್ಥಳಕ್ಕೆ ಹೋದಾಗ ಮಗಳು ಮಿಸ್ಸಿಂಗ್ ಆಗಿದ್ದಾಳೆ ಅಂತ ಹೇಳಿ ಆರೋಪ ಮಾಡಿದ್ದಾರೆ. ಈಗ ಆ ಟೈಮ್.
Ananya Bhat ಕಾಣೆ ಆಗಿದ್ದಾಳೆ ಅನ್ನುವಂತಹ ವಿಚಾರವನ್ನ ಹೇಳಿದ ನಂತರದಲ್ಲಿ Sujatha Bhat ಒಂದಷ್ಟು ವಿಚಾರಗಳನ್ನ ಹೇಳಿದ್ರು. ಆರೋಪ ಮಾಡಿದ್ರೆ ಸಾಕಾಗೋದಿಲ್ಲ, ಆ ಆರೋಪಕ್ಕೆ ಒಂದಷ್ಟು ಆಧಾರಗಳನ್ನ ಕೂಡ ಕೊಡಬೇಕಾಗುತ್ತೆ, ಸಾಕ್ಷ್ಯಗಳನ್ನ ಕೂಡ ಕೊಡಬೇಕಾಗುತ್ತೆ. ಈಗ ಎಸ್ I T team ಈ ತನಿಖೆಯನ್ನ ಮಾಡ್ತಾ ಇದೆ. ಹಾಗಾದ್ರೆ Sujatha Bhat ಯಾರು, Ananya Bhat ಯಾರು, ಎಲ್ಲಿದ್ರು, ಇವರ ಮೂಲ ಏನು, ಯಾರಿವರು, ಇದೆಲ್ಲದರ ಬಗ್ಗೆ ಕೂಡ ಎಸ್ I T ಈಗ ತನಿಖೆಯನ್ನ ನಡೆಸ್ತಾ ಇದೆ. ತನಿಖೆಯನ್ನ ನಡೆಸುವಂತಹ ಸಂದರ್ಭದಲ್ಲಿ Ananya Bhat ಕೇಸ್ಗೂ ಶಿವಮೊಗ್ಗಗೂ ಲಿಂಕ್ ಇರುವಂತೆ ಕಾಣಿಸ್ತಾ ಇದೆ. ಆಕೆ ಕೊಟ್ಟಂತ ಅಡ್ರೆಸ್ ಜೊತೆಯಲ್ಲಿ ಈ ಹಿಂದೆ ಬಂದಂತ ಪೇಪರ್ ಕಟ್ಟಿಂಗ್ ಇದೆಲ್ಲದಕ್ಕೂ ಕೂಡ ಲಿಂಕ್ ಇದೆ. ಪ್ರಕರಣಕ್ಕೆ ದೊಡ್ಡ ಟ್ವಿಸ್ಟ್ ಕೊಡುವಂತ ಎಲ್ಲಾ ಸಾಧ್ಯತೆಗಳು ಇದೆ. ಧರ್ಮಸ್ಥಳದಲ್ಲಿ ಶವ ಆಗಿದ್ದ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್. ರಿಪ್ಪನ್ಪೇಟೆಯ ವ್ಯಕ್ತಿಯ ಜೊತೆ ಈಕೆ ವಾಸ ಇದ್ಲು. ಅಲ್ಲಿ ಪೇಪರ್ ಕಟ್ಟಿಂಗ್ ಇದೆಯಲ್ಲ, ಅದರಲ್ಲಿ ಆಕೆಗೆ ಮಕ್ಕಳೇ ಇಲ್ಲ, ನಾನು ಶ್ವಾನ ಪ್ರೇಮಿ, ಹಾಗಾಗಿ ನಾಯಿಗಳನ್ನ ಸಾಕೊಂಡಿದ್ದೀನಿ ಅನ್ನುವಂಥದ್ದನ್ನ ಆಕೆ ಹೇಳಿದ್ಲು. ಅಲ್ಲಿ ಕೆಳಗಡೆ ಲಾಸ್ಟ್ ಲೈನ್ ಅಲ್ಲಿ ಆಕೆ ಅಡ್ರೆಸ್ ಬರುತ್ತೆ. ಯಾರಾದ್ರೂ ಸಹಾಯ ಮಾಡೋರಿದ್ರೆ, ಯಾರಾದ್ರೂ ದಾನಿಗಳಿದ್ರೆ ನನಗೆ ಹಣ ಸಹಾಯ ಮಾಡಿ, ನಾನ್ ನಾಯಿಗಳನ್ನ ನೋಡ್ಕೊಳ್ಬೇಕು, ನಾಯಿಗಳಿಗೆ ಊಟ ಹಾಕಬೇಕು, ನನಗೆ ಮಕ್ಕಳಿಲ್ಲ, ನಾನು ಈ ರೀತಿ ಒಂದು ಒಳ್ಳೆ ಸಮಾಜ ಸೇವೆಯನ್ನ ಮಾಡ್ತಾ ಇದ್ದೇನೆ, ನನಗೆ ದಾನ ಮಾಡಿ ಅನ್ನುವಂಥದ್ದನ್ನ ಕೆಳಗೆ ಲಾಸ್ಟ್ ಲೈನ್ ಅಲ್ಲಿ ಬರೆಯಲಾಗಿತ್ತು. ಅಲ್ಲಿ ಅಡ್ರೆಸ್ ಇದೆ, ಆ ಅಡ್ರೆಸ್ ರಿಪ್ಪನ್ಪೇಟೆ ಅಡ್ರೆಸ್. ಹಾಗಾಗಿ ಎಸ್ I T ಅದರ ಬಗ್ಗೆ ಕೂಡ ತನಿಖೆಯನ್ನ ನಡೆಸ್ತಾ ಇದೆ. ಅಲ್ಲಿನ ಸ್ಥಳೀಯರು ಹೇಳ್ತಿದ್ದಾರೆ, ರಿಪ್ಪನ್ಪೇಟೆಯ ನಿವಾಸಿಗಳು, ಈಕೆಯನ್ನ ನೋಡಿದಂತವರು, ಈಕೆಯ ಪಕ್ಕ ಅಕ್ಕಪಕ್ಕದಲ್ಲಿ ಇದ್ದಂತವರು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡ್ ಸಾವಿರದ ಏಳರವರೆಗೆ ಈಕೆ ರಿಪ್ಪನ್ಪೇಟೆಯಲ್ಲಿ ವಾಸವಾಗಿದ್ಲು. ಆಗ ಮಕ್ಕಳೇ ಇರಲಿಲ್ಲ. ಈಗ ಮಗಳು ಬಂದಿದ್ ಎಲ್ಲಿಂದ ಅನ್ನುವಂತ ಪ್ರಶ್ನೆಯನ್ನ ಅಲ್ಲಿನ ಸ್ಥಳೀಯರು ಮಾಡ್ತಾ ಇದ್ದಾರೆ. ಪ್ರಭಾಕರ್ ಬಾಳಿಗ ಈಕೆಯ ಗಂಡ ಅನ್ನುವಂಥದ್ದು ಅಲ್ಲಿ ಮೆನ್ಷನ್ ಆಗಿರೋದು, ಆತನ ಜೊತೆ ವಾಸ ಇದ್ಲು ಅನ್ನುವಂತ ವಿಚಾರ.
ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪ್ರಭಾಕರ ಬಾಳಿಗ ಅವ್ರನ್ನ ಅವ್ರ ಜೊತೆ ಬಂದಂತ Sujatha Bhat ಅವರು ಎರಡ್ ಸಾವಿರದ ಏಳು ಎಂಟರಲ್ಲಿ ಇವ್ರನ್ನ ಬಿಟ್ಟು ಹೋಗ್ತಾರೆ. ಯಾಕಂದ್ರೆ ಇವರು ತೀವ್ರ ಮದ್ಯವ್ಯಸನಿ ಆಗಿರ್ತಾರೆ. ಯಾರು ಪ್ರಭಾಕರ್ ಬಾಳಿಗ ತೀವ್ರ ಮದ್ಯವ್ಯಸನಿ ಆಗಿರ್ತಾರೆ. ಇವ್ರನ್ನ ಬಿಟ್ಟು ಅವರು ಹೊರಗಡೆ ಹೋಗ್ತಾರೆ. ಅವ್ರು ಆ ನಂತರದಲ್ಲಿ ಬೆಂಗಳೂರು ಕಡೆ ವಾಸ ಆಗಿದ್ದಾರೆ ಅಂತ ಹೇಳಿ ಸ್ಥಳೀಯರ ಅಭಿಪ್ರಾಯವಾಗಿದೆ. ಅವ್ರು ಹೋಗಿ ಒಂದೂವರೆ ವರ್ಷಕ್ಕೆ ಪ್ರಭಾಕರ್ ಭಟ್ ಅವರು ತೀರೋಗ್ತಾರೆ. ತೀರೋದ್ಮೇಲೆ ಈ ಮನೆ ಏನಿದೆ, ಅವ್ರ ಮೊದಲನೇ ಹೆಂಡತಿ ಬಂದ್ಬಿಟ್ಟು, ಮೊದಲನೇ ಹೆಂಡತಿಯ ಮಗಳು ಬಂದ್ಬಿಟ್ಟು ಈ ಮನೆಯನ್ನ ಅವ್ರ ವಶಕ್ಕೆ ಪಡ್ಕೊಳ್ತಾರೆ. ಯಾಕಂದ್ರೆ Sujatha Bhat ಮದುವೆ ಆಗಿರೋದಕ್ಕೆ, ಪ್ರಭಾಕರ್ ಬಾಳಿಗ ಅವ್ರನ್ನ ಮದುವೆ ಆಗಿರೋದಕ್ಕೆ ಯಾವುದೇ ರೀತಿಯಾದಂತಹ ಕಾನೂನು ಪತ್ರಗಳು ಇಲ್ಲದೆ ಇರೋದ್ರಿಂದ ಅವ್ರ ಮಗಳಿ ಮೊದಲನೇ ಮಗಳಿಗೆ ಈ ಈ ಆಸ್ತಿ ಅವ್ರಿಗೆ ಸಿಗತ್ತೆ. ಒಟ್ಟಾರೆಯಾಗಿ Sujatha Bhat ಅನ್ನೋ ಮಹಿಳೆ ತೊಂಬತ್ತೊಂಬತ್ತರಿಂದ ಎರಡ್ ಸಾವಿರದ ಏಳರವರೆಗೆ ಇಲ್ಲಿದ್ರು. ಅವರಿಗೆ ಒಬ್ರು ಮಗಳಿದ್ದಾಳೆ ಅನ್ನೋ ವಿಚಾರ ಯಾರ ಹತ್ರನೂ ಅವ್ರು ಹೇಳ್ಕೊಂಡಿರಲ್ಲ. ಈವನ್ ಪ್ರಭಾಕರ್ ಭಟ್ ಅವರಿಗೂ ಅದ್ರ ಬಗ್ಗೆ ಮಾಹಿತಿ ಇರಲ್ಲ ಅಂತ ಹೇಳಿ ಅವ್ರು ಅವ್ರಿಗೆ ಅವ್ರ ಸ್ನೇಹಿತರು ಹೇಳ್ತಾರೆ. ಈಗ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡ್ ಸಾವಿರದ ಮೂರರವರೆಗೆ ಈ ಅವಧಿಯಲ್ಲಿ ಅವ್ರ ಮಗಳು ಎಂ ಬಿ ಬಿ ಎಸ್ ಓದ್ತಾ ಇರೋ Ananya Bhat ಅನ್ನೋ ಮಗಳು ಇದ್ದಿದ್ರೆ ಅವ್ರು ಒಂದರ ಇಲ್ಲಿ ಬಂದು ಹೋಗ್ಬೇಕಿತ್ತು, ಇಲ್ಲ ಅಂದ್ರೆ ಇವ್ರ ತಾಯಿ ಯಾರು Sujatha Bhat ಮಗಳು ನೋಡಕ್ಕಾದ್ರೂ ಹೋಗ್ಬೇಕಿತ್ತು. ಅದನ್ನ ಎಲ್ಲಿ ಎಲ್ಲಿವರೆಗೂ ಯಾರ ಹತ್ರನೂ ಅದನ್ನ ಹಂಚ್ಕೊಂಡಿಲ್ಲ. ಸೊ ಇದ್ರ ಬಗ್ಗೆ ಕೂಲಂಕುಷವಾಗಿ ತನಿಖೆ ಆಗ್ಲಿ. ರಿಪ್ಪನ್ಪೇಟೆಯಲ್ಲಿ ಅವ್ರು ವಾಸ ಇದ್ದಿದಂತೂ ಸತ್ಯ. ಇದನ್ನ ಸ್ಥಳೀಯರಿಗೆ ಅವರೆಲ್ಲ ನೋಡಿ ಅವರ ಅವರ ಫೋಟೋನ ತೋರಿಸಿ ಅವರ ಅವರ ಭಾವನೂ ಇವತ್ತು ಯಾವ್ದೋ ಒಂದು ಮಾಧ್ಯಮದಲ್ಲಿ ಅದನ್ನ ಹೇಳಿದ್ದಾರೆ. ರಿಪ್ಪನ್ಪೇಟೆಯಲ್ಲಿ ಕೊಂಕಣಿ ಕೊಂಕಣೀಸ್ ಅವ್ರ ಜೊತೆ ವಿಜೃಂಭಣೆಯಿಂದ ಮದುವೆ ಆಗಿದೆ ಅಂತ ಹೇಳಿ ಅವ್ರು ಹೇಳಿದ್ದಾರೆ. ಬಟ್
ಈಗ Sujatha Bhat ಅಂತ ಹೇಳಿ ಅವರು ರಿಪ್ಪನ್ಪೇಟೆ ಗಂಡನ ಮನೆ ಅಂತ ಹೇಳ್ಕೊಂಡು ಈಗ ಬ್ಯಾಂಗ್ಳೂರಲ್ಲಿ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅವ್ರಿಗೆ ಮಗಳಿದ್ದಾಳೆ, ಮಗಳು ಕಾಣೆಯಾಗಿದ್ದಾಳೆ ಅಂತ ಹೇಳಿ ಸುದ್ದಿ ಹರಡಿಸ್ತಾ ಇದ್ದಾರೆ. ಆಕ್ಚುಲಿ ಅವರು ರಿಪ್ಪನ್ಪೇಟೆಯಲ್ಲಿ ಇದ್ರು, ಎರಡ್ ಸಾವಿರದ ಮೂರಲ್ಲಿ ಇದ್ರು ಅಂತ ಅನ್ಸುತ್ತೆ. ತೊಂಬತ್ತೊಂಬತ್ತು ತೊಂಬತ್ತ ಎರಡ್ ಸಾವಿರದ ಮೂರವರೆಗೂ ಇದ್ರು ಅಂತ ಅನ್ಸುತ್ತೆ. ಬಟ್ ಅವರಿಗೆ ಯಾವುದೇ ರೀತಿ ಮಕ್ಕಳಾಗಿರೋಂಥದ್ದು ನಮಗ್ ಗೊತ್ತಿಲ್ಲ, ಮಕ್ಳು ಇಲ್ಲ ಅಂತ ಅನ್ಕೊಂತೀನಿ, ಭಾವಿಸ್ತೀನಿ. ಬಟ್ ಅವರು ಮಧ್ಯದಲ್ಲೇ ಗಂಡನ್ನ ಬಿಟ್ಟು, ಅವರು ಗಂಡ ಪ್ರಭಾಕರ್ ಅಂತ ಹೇಳಿ ಅವ್ರ ನಾಯಿಗಳನ್ನೆಲ್ಲ ಸಾಕೊಂಡು ಅವರು ಜೀವನ ಮಾಡ್ತಾ ಇದ್ರು ಹಂಗು ಹಿಂಗು. ಬಟ್ ಇವರು ಸ್ವಲ್ಪ ಕಾಲನೇ ಜೀವನ ಮಾಡಿ ಅವ್ರ ಜೊತೆ, ಬಟ್ ಮಕ್ಕಳಾಗಿರೋಂಥದ್ದು ಯಾವುದು ಸುದ್ದಿಗಳಿಲ್ಲ. ಇವ್ರೀಗ ಮಗಳು ಕಾಣಾಗಿದ್ದಾಳೆ ಅಂತ ಹೇಳಿ ಆರೋಪ ಮಾಡ್ತಾ ಇದ್ದಾರೆ ಅಂತ ಸುದ್ದಿ. ಬಾಕಿದ್ದೆಲ್ಲ ಮಂಜುನಾಥ ಸ್ವಾಮಿಗೆ ಗೊತ್ತಿರಬೇಕು. ನಮಗ್ ಗೊತ್ತಿರೋ ಪ್ರಕಾರ ಇಷ್ಟೊಂದು ಹೇಳ್ತೀವಿ.
ಈಗ ಅವರು ತೊಂಬತ್ತೊಂಬತ್ತರಲ್ಲಿ ಬಂದು ಪ್ರಭಾಕರ್ ಜೊತೆ ವಾಸ ಇದ್ರು. ಅವ್ರು ಹೇಳೋದು ಎರಡ್ ಸಾವಿರದ ಮೂರರಲ್ಲಿ ಅವ್ರ ಮಗಳು ಎಂ ಬಿ ಬಿ ಎಸ್ ಓದ್ತಾ ಇದ್ಲು ಮಣಿಪಾಲಲ್ಲಿ. ಆ ಟೈಮಲ್ಲಿ ಸ್ನೇಹಿತರ ಜೊತೆ ಧರ್ಮಸ್ಥಳಕ್ಕೆ ಹೋದಾಗ ಮಗಳು ಮಿಸ್ಸಿಂಗ್ ಆಗಿದ್ದಾಳೆ ಅಂತ ಹೇಳಿ ಆರೋಪ ಮಾಡಿದ್ದಾರೆ. ಈಗ ಆ ಟೈಮ್.